ಕುಡಚಿ-ಬಾಗಲಕೋಟೆ ರೈಲು ಮಾರ್ಗ ವಿಳಂಬಕ್ಕೆ ರೈಲ್ವೆ ಹೋರಾಟ ಸಮಿತಿ ಅಧ್ಯಕ್ಷ ಕುತಬುದ್ದೀನ್ ಖಾಜಿ ಆಕ್ರೋಶ. ಕಾಮಗಾರಿ ಆರಂಭಿಸದಿದ್ದರೆ ಮತದಾನ ಬಹಿಷ್ಕಾರ. ಲೋಕಾಪುರದಿಂದ ಇನ್ನೂ ನೂರು ಕಿಲೋಮೀಟರ್ ಕಾಮಗಾರಿ ಆರಂಭಿಸಬೇಕಾಗಿದೆ. ಲೋಕಾಪುರ ನಗರದ ಕುಡಚಿ-ಬಾಗಲಕೋಟೆ ರೈಲು ಮಾರ್ಗಕ್ಕೆ ಒಳಪಡುವ ಲೋಕಾಪುರ ರೈಲು ನಿಲ್ದಾಣಕ್ಕೆ ಭೇಟಿ ನೀಡಿದ ಕುತಬುದ್ದೀನ್ ಖಾಜಿ ಶತಮಾನದಿಂದಲೂ ಕೂಡ ಕುಡಚಿ-ಬಾಗಲಕೋಟೆ ರೈಲು ಮಾರ್ಗದ ಕನಸು ಕಾಣ್ತಾ ಇದ್ದ ಬಾಗಲಕೋಟೆ ಜಿಲ್ಲೆಯ ಜನ ಸರ್ಕಾರಗಳ ಮಲತಾಯಿ ಧೋರಣೆಯಿಂದ, ರಾಜಕಾರಣಿಗಳ ನಿರ್ಲಕ್ಷ್ಯದಿಂದ ಕಾರ್ಯರೂಪಕ್ಕೆ ಬಂದಿದ್ದಿಲ್ಲ. ಆದರೆ ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಎರಡ್ ಸಾವಿರದ ಹತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯ ಜನ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಠಾಧೀಶರುಗಳ ಸಾನ್ನಿಧ್ಯದಲ್ಲಿ ರೈಲ್ವೆ ಹೋರಾಟ ಸಮಿತಿಯ ನೇತೃತ್ವದಲ್ಲಿ ಭಾರೀ ಜನಾಂದೋಲನ ಮಾಡಿ ಇಡೀ ಜಿಲ್ಲಾ ಬಂದ್ ಆಚರಿಸಿ ಹೋರಾಟ ನಡೆಸಿದ ಪ್ರತಿಫಲವಾಗಿ ಎರಡ್ ಸಾವಿರದ ಹತ್ತರ ರೈಲ್ವೆ ಮುಂಗಡ ಪತ್ರದಲ್ಲಿ ಎಂಟುನೂರ ಹದಿನಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅನುಷ್ಠಾನಕ್ಕೆ ಬಂದು ಎರಡ್ ಸಾವಿರದ ಹದಿನೇಳರಲ್ಲಿ ಪೂರ್ಣಗೊಳ್ಳಬೇಕಾಗಿತ್ತು. ವಿಳಂಬದಿಂದ ತಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು ಜನರ ನಂಬಿಕೆಗೆ ದ್ರೋಹ ಮಾಡಿದ್ದಾರೆಂದು ಕುತುಬುದ್ದೀನ್ ಖಾಜಿ ಅವರು ಆರೋಪ ವ್ಯಕ್ತಪಡಿಸಿದರು. ಸರ್ಕಾರಗಳ ಮೇಲೆ ಮತ್ತು ಜನಪ್ರತಿನಿಧಿಗಳ ಮೇಲೆ ಒತ್ತಡ ತರಲು ಇದು ಸೂಕ್ತ ಸಮಯವಾಗಿದ್ದು, ಲೋಕಸಭೆಯ ಚುನಾವಣೆಯಲ್ಲಿ ಜಿಲ್ಲೆಯ ಜನರ ಒಕ್ಕೂಟದಿಂದ ಲೋಕಸಭೆಗೆ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳು ಮತ್ತು ಅವರ ಪಕ್ಷಗಳ ಮೇಲೆ ಒತ್ತಡ ಹೇರಿ ಲೋಕಾಪುರದಿಂದ ಮುಂದಿನ ಕಾಮಗಾರಿ ಅಂದ್ರೆ ಮುಧೋಳ, ಜಮಖಂಡಿ, ರಬಕವಿ, ಬನಹಟ್ಟಿ, ತೇರದಾಳ, ಹಾರುಗೇರಿ, ಕುಡಚಿ ಭಾಗದಲ್ಲಿ ಏಕಕಾಲಕ್ಕೆ ಕಾಮಗಾರಿ ಪ್ರಾರಂಭಿಸಲು ಒತ್ತಾಯಿಸಬೇಕೆಂದು ಜಿಲ್ಲೆಯ ಜನರಿಗೆ ಕುತಬುದ್ದೀನ್ ಖಾಜಿ ಮನವಿ ಮಾಡಿಕೊಂಡಿದ್ದಾರೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಲೋಕಸಭೆಗೆ ಸ್ಪರ್ಧಿಸಿದ್ದ ಅಭ್ಯರ್ಥಿಗಳು ನಾವು ಆರಿಸಿ ಬಂದ್ರೆ ಮುಂಬರುವ ಚುನಾವಣೆಯಲ್ಲಿ ರೈಲು ಗಾಡಿಯ ಮೇಲೆ ಹತ್ತಿ ಓಟು ಕೇಳಲಿಕ್ಕೆ ಬರ್ತೀವಿ ಅಂತ ಹೇಳಿದ್ರು. ಆಯ್ಕೆಯಾಗಿ ಐದು ವರ್ಷ ಅಧಿಕಾರ ಅನುಭವಿಸಿ ಮತ್ತೆ ಚುನಾವಣೆಗೆ ನಿಂತು ಮತ್ತೆ ಮತಯಾಚನೆಗೆ ಜನರ ಮುಂದೆ ಬಂದಿದ್ದಾರೆ. ಜನರು ಅಂತರವನ್ನ ಯಾವ ರೀತಿ ಪ್ರಶ್ನಿಸಿ ಕಾಮಗಾರಿ ಪೂರ್ಣಗೊಳಿಸುವ ಸ್ಪಷ್ಟತೆಯನ್ನು ಪಡೆದುಕೊಳ್ಳಬೇಕು ಅಂತ ಹೇಳಿದ್ರು. ಲೋಕಾಪುರದಿಂದ ಇನ್ನೂ ನೂರು ಕಿಲೋಮೀಟರ್ ಕಾಮಗಾರಿ ಆಗಬೇಕಾಗಿದ್ದು, ಇವರ ಇಚ್ಛಾಶಕ್ತಿ ಕೊರತೆಯಿಂದ ಕಳೆದ ದಶಕದಿಂದಲೂ ಕುಂಟುತ್ತಾ ಸಾಗಿದೆ. ಜನರ ಹೋರಾಟದ ಪ್ರತಿಫಲದಿಂದ ಲೋಕಾಪುರದವರೆಗೆ ಕಾಮಗಾರಿ ಪೂರ್ಣಗೊಂಡಿದ್ದು, ಜಿಲ್ಲೆಯ ಜನರಿಗೆ ಈ ಚುನಾವಣೆ ಒಂದು ಸುವರ್ಣ ಅವಕಾಶವಿದ್ದು, ಕೇಂದ್ರ ಸರ್ಕಾರಕ್ಕೆ ಕಾಮಗಾರಿ ಪ್ರಾರಂಭಿಸಿ, ಇಲ್ಲದಿದ್ದರೆ ಮತದಾನ ಬಹಿಷ್ಕರಿಸ್ತೀವಿ ಅಂತ ಎಚ್ಚರಿಸಲು ಕರೆ ನೀಡಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರು ಆದ ಸುಭಾಷ್ ಶಿಬರೂರು, ಜಮಖಂಡಿಯ ಹಿರಿಯರು ಆದ ಅನಂತರಾವ್ ಜ್ಯೋತಿ ಜೋಶಿ, ದಲಿತ ಮುಖಂಡರು ಆದ ದುಂಡಪ್ಪ ದಾಶಾಳ, ಲೋಕಾಪುರದ ಗುಲಾಬ ಅತ್ತಾರ, ಮುಧೋಳದ ಮಾರುತಿ ನಾಯಕ, ಅಯೂಬ್ ಜಮಾದಾರ್ ಉಪಸ್ಥಿತರಿದ್ದರು.
ನಾ ದುಂಡಪ್ಪ ದಾಸಾಳ ಅಂತ ಜಮಖಂಡಿ ಅವರು. ರಾಜರ ಕಾಲದಿಂದ ಇದೊಂದು ಆಗ್ಬೇಕಂತ ಒಂದು ಏನೋ ಕನಸೈತಿ. ಈ ಅವ್ರದ್ದು ಕನಸೈತಿ ಅಂತ ಹೇಳಿ ಇದನ್ನ ಕುತುಬುದ್ದೀನ್ ಖಾಜಿ ಸಾಹೇಬರು ಅದು ಸಾಕಷ್ಟು ಹೋರಾಟ ಮಾಡ್ಯಾರು. ಸಿಮಣೇನಿ ಸುರ್ಕೊಂಡಾರು, ಹೆಂಡಿ ಸುರ್ಕೊಂಡಾರು, ಉಪವಾಸ ಸತ್ಯಾಗ್ರಹ ಮಾಡ್ಯಾರು, ಜೈಲಿಗೆ ಹೋಗ್ಯಾರು, ಇಟ್ ಅರವತ್ತಲ್ಲಿ ಮೆರವಣಿಗೆ ಮಾಡ್ಯಾರು. ಇಟ್ಟೆಲ್ಲಾ ಮಾಡಿದಾಗ ಇಲ್ಲಿ ಲೋಕಾಪುರಕ್ಕೆ ಬಂದ್ ಇದೊಂದು ಡೇಬ್ ನಿಂತೈತಿ. ಇದ ಇನ್ನು ಕುಡ್ಚಿ ಯಾವಾಗ ಹೋಗ್ಬೇಕು? ಕೇಂದ್ರ ಸ- ಕೇಂದ್ರ ಸರ್ಕಾರದಾಗ ಅಥವಾ ದುಡ್ಡು ಇಲ್ಲೋ, ಅಥವಾ ಇವ್ರೇನ್ ವಿಳಂಬ ನೀತಿ ಅನುಸರಿಸಿ ಏನ್ ಇವ್ರೇನ್ ಬಂದ್ ಮಾಡ್ಬೇಕತ್ತಾರೋ, ಏನು ಮುಂದ್ ಹೋಗಿ ರೈಲ್ವೆ ಹಚ್ಬೇಕತ್ತಾರೋ, ಏನ್ ಇವ್ರ ಉದ್ದೇಶ ಗೊತ್ತಾಗೋದು. ಯಾಕೆ ಮಾಡುವಾರು? ಕೇಂದ್ರ ಸರ್ಕಾರದಾಗ ದುಡ್ಡು ಇಲ್ಲನ? ಅದನ್ನ ಒಂದು ಪ್ರಸ್ತಾವನೆ ಮಾಡ್ರಿ ಇಲ್ಲಿ.
ಇದು ಮುಂದೆ ಹೋಗ್ಬೇಕಾದ್ರೆ ಇನ್ನ ತುಂಡು ಗುತ್ತಿ ಕೊಟ್ಟು ಅವಸರ ಮಾಡಿ ಕೆಲಸ ಮಾಡ್ಬೇಕಾಗಿತ್ತು. ಇದನ್ನ ಬನಹಟ್ಟಿ, ರಬಕವಿ, ತೇರದಾಳ, ಕುಡಚಿ ಯಾವಾಗ ಹೋಗ್ಬೇಕಾಗಿತ್ತು?
ಮಾಡಲಿಲ್ಲ ಅಂದ್ರೆ ಬಹಿಷ್ಕಾರ ಬಹಿಷ್ಕಾರ.
ಇಲ್ಲ ಆದ್ರ ಎಲ್ಲಾ ರೈತರು, ಶಾಲಾ ಮಕ್ಳು ಎಷ್ಟ್ ತೊಂದರೆ ಆಗಿತ್ರಿ. ಎಲ್ಲಾರು ಕೂಡಿ ಇನ್ನೊಮ್ಮೆ ಹೋರಾಟ ಮಾಡ್ಬೇಕಾಕತಿ. ಇಟ್ಟ ಎಲ್ಲ ಆದ್ರೂ ನಿಮಗೆ ಎಚ್ಚರಿಕೆ ಬರುವುದು ಕಾರಣ ಏನ ಸರ್? ಇಲೆಕ್ಷನ್ ಬಂದ ಟೈಮ್ದಾಗ ಎಲ್ಲ ಹಳ್ಳ್ಯಾಗ ಬಂದ್ ಕೈ ಕಾಲು ಬೀಳ್ತೀರಿ. ಇಂಥ ಕೆಲಸ ಮಾಡ್ರಿ ನೀವು. ಕಾಲ್ ಬೀಳೋದು ಅವಶ್ಯಕತೆನೇ ಇಲ್ಲ ನೀವು ಮಾಡೋದ.
ನಾ ರಿಟೈರ್ ಮನುಷ್ಯ. ಮತ್ತು ರೈಲ್ವೆ ಆಗೋದು ನಾವು ಸಂಸ್ಥಾನದಾಗ ಕಳ್ಕೊ ಬಂದೆವು. ಮುಧೋಳ ಸಂಸ್ಥಾನ, ಬ ಜಮಖಂಡಿ ಆಗ ಕುಡಚಿ ರೈಲ್ವೆ ಬ ಸ್ಯಾಂಕ್ಷನ್ ಆಗಿ ಹೋಯ್ತು. ಈಗ ಸ್ವಾತಂತ್ರ್ಯ ಒಂದು ಐವ ಎಪ್ಪತ್ತು ವರ್ಷ ಅದು ಇನ್ನೂ ತನಕ ಏನು ಆಗಿಲ್ಲ ಇದು. ಮತ್ತೀಗ ಕುತುಬುದ್ದೀನ್ ಕಾಜಿಯವರು ಬಾಗಲಕೋಟೆಯಿಂದ ಎಲ್ಲ ಇವರು ಬಾ ಇದು ಮಾಡಿ ಭಾಳ ಹೋರಾಡ್ಯಾರ ಅವರು. ಆ ಮತ್ತು ಇನ್ನೂ ದಗದ ಆಗವಲ್ತು. ಏನು ಹಳ್ಳಿ ಏನು ಎಂ ಪಿ ಇದ್ದಾರೆ, ಎಮ್ ಎಲ್ ಎ ಇದ್ದಾರೆ, ಇದ್ರ ಪೂರಾ ಇದ್ರ ಏನಾಗ್ತದೆ, ಎಲ್ಲರಿಗೂ ಸುಪ್ಪಿಗೆ ಆಕೈತಿ. ಇಷ್ಟು ಫಲವತ್ತಾದ ಜಮೀನು ಜಗದಾಳ ನಾವಲ್ಗಿ ಇವೆಲ್ಲ ರಾಯ್ ಇಂಥ ಜಮೀನು ಸಿಗಂಗಿಲ್ಲ. ಇವು ನಾವು ಉದ್ದೇಶ ನಾವೆಲ್ಲ ಉದ್ಯೋಗ ಮಾಡಿದೀವಿ ಅಂದ್ರೆ ಅದಕ್ಕೆ ರೈಲ್ವೆ ಲಘುನ ಇದು ಮುಗ ಡಿಲೇ ಮಾಡಲೇ ಮಾಡ್ಕೊಂಡು ತ್ರಾಸ.